Hi friends, welcome to my YouTube channel. ಏರ್ ಮಾತ ಎನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜರ್, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಲ್ಪುಲೆ. ಒಂದು ವ್ಲಾಗ್ ಪೂರ್ತಿ ತೂಲೆ. ಇಷ್ಟ ಆದಿತ್ತಂಡ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಅಂಚನೆ ಕಮೆಂಟ್ ಮಲ್ಪುಲೆ. ಎಂಕ್ ಮಸ್ತ್ ಬೇಜಾರಾಪುಂಡು, ಏಕ್ ಪಂಡ ಎಂಕ್ ಯೂಟ್ಯೂಬ್ ವ್ಲಾಗ್ಸ್ ಮಲ್ತಂಡ ಯೂಸೇ ಕೊರ್ಪುಜೆರ್. ಲೈಕ್ಸ್ಲ ಇಜ್ಜಿ, ಯೂಸ್ ಖಾಲಿ 300 ಯೂಸ್ ಕೊರ್ಪಿನಿ. ಅಂಚ ಬೇಜಾರಾಪುಂಡು. ಯೂಸ್ ಕೊರ್ಜೆರ್ಡ ವ್ಲಾಗ್ ಮಲ್ಪರೆ ಮನಸ್ಸೇ ಆಪುಜಿ. ಒಂಜಿ ವೇಳೆ ಯೂಸ್ ಪೂರ ಕೊರಿಯಡ ಒಂಥರ ಖುಷಿ ಆಪುಂಡು. ಓ ನನಲ ಮಲ್ಪುಗ, ನಲ್ಲ ಮಲ್ಪುಲ, ವ್ಲಾಗ್ ಮಲ್ಪುಗ ಅಂದ್. ಒಂದು ಯೂಸ್ ಕೊರ್ಪುಜೆರತ್ತ, ಅಂಚ ದಾದನ ಮನಸ್ಸೇ ಆಪುಜಿ. ವ್ಲಾಗ್ ಬೊರ್ಚಿ ಮಲ್ಪುನನೆ ಬೊರ್ಚಿ ಇಂದ್ ಆಪುಂಡು, ಬೇಜಾರಾಪುಂಡು. ಐಕ್ ಯಾನ್ ಕೋಡೆ ವ್ಲಾಗ್ ಮಲ್ತಿಜಿ, ಇನಿ ವ್ಲಾಗ್ ಮಲ್ತೊಂದುಲ್ಲೆ. ಪ್ಲೀಸ್ ಎಂಕ್ಲ ಸಪೋರ್ಟ್ ಮಲ್ಪುಲೆ. ಏರ್ ಮಾತ ಎನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪುಲೆ. ಅಂಚನೆ ಇನಿತ ವ್ಲಾಗ್ ದಾದ ಪಂಡ, ಇನಿತ ವ್ಲಾಗ್ ಇನಿ ಒಂಜಿ ಇಲ್ಲೊಕ್ಕೆಲುಂಡು ಫ್ರೆಂಡ್ನ. ಸೊ ಸುರತ್ಕಲ್ಡ್, ಸುರತ್ಕಲ್ ಹಳೆ ಅಂಗಡಿದಂಚಿ. ಕರೆಕ್ಟ್ ಲೊಕೇಶನ್ ಒಲ್ಪಂದ್ ಗೊತ್ತುಜಿ, ನನ ಪೋಡು ಲೊಕೇಶನ್ ಕಡ ಬುಡ್ತೆರ್. ನಾನಿತ್ತೆ ಪಿದಡ್ನು. ಫ್ರೆಂಡ್ಸ್ ಉಲ್ಲೆರ್, ಫ್ರೆಂಡ್ಸ್ ನಕುಲೊಟ್ಟು ಪೋಪಿನಿ ಗಾಡಿಡ್. ಅಯ ನಿಕ್ಲೆಗ್ ಅಲ್ಪ ಪೋದು ತಿಕ್ಕುವೆ. ಇತ್ತೆ ನನ ರೆಡಿ ಆವರುಂಡು, ರೆಡಿ ಆದ್ ನಿಕ್ಲೆಗ್ ತಿಕ್ಕುವೆ. ಬಾಯ್. ಎಸ್, ಫೈನಲಿ ರೆಡಿ ಆಯ. ತುಲೆ ಡ್ರೆಸ್ ಎಂಚ ಉಂಡು. ವಾ ಸೆಕೆ ಐತೆ. ಇತ್ತೆ ಮೇಕಪ್ ಮಲ್ತಿನ ಆತ್ ಬೊಕ್ಕ ಬೆಗರ್ ಜತ್ತೊಂದುಂಡು. ಸೊ ಪಿದಡ್ದಾಂಡ್, ನನ 12 ಗಂಟೆ ಪೋಯಿ ಪಂತೆರ್, ಅಂಚ ಕಾತೊಂದುಲ್ಲೆ. ಬೊಕ್ಕ ಎಂಕ್ 2500 ಸಬ್ಸ್ಕ್ರೈಬರ್ ಆತೆರ್. ಸೊ ಏರ್ ಮಾತ ಎಂಕ್ ಸಬ್ಸ್ಕ್ರೈಬ್ ಮಲ್ದೆರ್ ಅಕ್ಲೆ ಮಾತೆರೆಗ್ಲ thank you so much. ಇನಿತ್ತ ನನ ಪೋಯಿ ಬೊಕ್ಕ ನಿಕ್ಲೆ ವ್ಲಾಗ್ ಕಂಟಿನ್ಯೂ ಮಲ್ಪೆ. ಒಂದು ವ್ಲಾಗ್ ನಿಕ್ಲೆಗ್ ಇಷ್ಟ ಆದಿತ್ತನ ಲೈಕ್ ಮಲ್ಪುಲೆ. ಎಂಕ್ ಕ್ಯಾಮರಾ ಪತ್ತೊಡ್ದುಂಬು ಅಂಚ ಪತ್ತೊಡು ಇಂಚ ಪತ್ತೊಡು ಲಾಯ್ಕ್ ಪ್ರಾಕ್ಟೀಸ್ ಮಲ್ಪುನು. ಕ್ಯಾಮರಾ ಚಾಲ್ ಮಲ್ತಿ ಕೂಡ್ಲೆ ಪಾತೆರ ಆಪಿಜಿ, ಫುಲ್ ನರ್ವಸ್ ಆಪುಂಡು. ಸೊ ಯಾನ್ ನಿಕ್ಲೆ ಬೊಕ್ಕ ತಿಕ್ಪೆ. ಬಾಯ್, <laughs> thank you, bye. ಬತ್ತೆರ್ ತುಲೆ, ಕಾರ್ ತೋಜುನ್, ಕಾರ್ ಬತ್ತನ್, ಕಾರ್ ಬತ್ತನ್. ಅಲೇ ಬತ್ತೆರ್ ಬತ್ತೆರ್ ಬತ್ತೆರ್. ತಿಕ್ಕಿಯೆರ್. ಗಾಡಿಡ್ ಪೋವೊಂದುಲ್ಲ ಇತ್ತೆ ಎಂಕುಲು ಪಡುಬಿದ್ರಿ ದಲ್ಪ ಪೋವೊಂದುಲ್ಲ. ಒಲ್ಪಂದ್ ಕರೆಕ್ಟ್ ಗೊತ್ತುಜ್ಜಿ, ಪೋವೊಂದುಲ್ಲ ಇತ್ತೆ. ಯಾನ್ ನಿಕ್ಲೆಗ್ ಅಲ್ಪ ಪೋದು ವೀಡಿಯೋ ಕಂಟಿನ್ಯೂ ಮಲ್ಪುವೆ. ವಾ ಸೆಕೆ ಐತೆ ಇತ್ತೆ, ಮಸ್ತ್ ಕಂಡಪಟ್ಟೆ ಸೆಕೆ ಉಂಡು. ಓಕೆ, ಯಾನ್ ನಿಕ್ಲೆಗ್ ಬೊಕ್ಕ ತಿಕ್ಕುವೆ.
ಇಲ್ಲೋಕ್ಕೆಲ್ ಬತ್ತ ತಜವಾನಿಕ್ಲೆ ಇಲ್ಲ ಎಂಚುಂಡು. ಇಲ್ಲಗ್ ಬತ್ತೆ ಎಂಕುಲು. ಇಲ್ಲ ಮಸ್ತ್ ಲಾಯ್ಕ್ ಇತ್ತುಂಡು. ನಿಕ್ಲೆಗ್ ಯಾನ್ ಇಲ್ಲದ ಉಲಾಯಿದ ಫೋಟೋಸ್ ವೀಡಿಯೋಸ್ ಪಾಡುವೆ ತೂಲೆ. ಮಸ್ತ್ ಪಂಡ ಮಸ್ತ್ ಶೋಕು ಇತ್ತುಂಡು. ಉಂದು ಹಳೆಂಗಡಿದ ಉಲಾಯಿ. ಯಾನ್ ಇಲ್ಲದ ಉಲಾಯಿದ ವ್ಲಾಗ್ ಮಲ್ಪುವೆ. ಉಂದು ಎನ್ನ ಫ್ರೆಂಡ್ ರೂಪಕ್ಕ ಪಂದ್. ಎಂಕಲ್ನ ಫ್ರೆಂಡ್ಸ್, ಎಂಕುಲು ಪೂರ ಗ್ಯಾಂಗ್ ಒಂಜಿ ಫ್ರೆಂಡ್ಸ್ ನಕಲ್ನ. ಸೊ ಮಸ್ತ್ ದಿನ ಆಂಡ್, ಮಸ್ತ್ ದಿನ ಆಯಿ ಬೊಕ ಮೀಟ್ ಆಯಿನಿ. ಸೊ ಮಸ್ತ್ ಖುಷಿ ಆಂಡ್. ಮಸ್ತ್ ಲಾಯ್ಕ್ ಇತ್ತುಂಡು ಇಲ್ಲ ಎಂಕುಲು ಉಲಾಯಿ ಪೂರ ತೂಯ ಶೋಕು ಇತ್ತುಂಡು. ದೇವೆರೆ ಕೈ ಮುಗಿದು ಪ್ರಸಾದ ಕೊರಿಯೆರ್. ಸಪಾತ ತಿಂದ, ಸಪಾತ ಶೋಕು ಇತ್ತುಂಡು, ಸಕ್ಕತ್ ಇತ್ತುಂಡು. ಅವು ಕಿಚನ್ ಪೂರ ಲಾಯ್ಕ್ ಇತ್ತುಂಡು. ಕಿಚನ್ ಪೂರ ತೂಯ. ಉಂದು ರೂಮು.
ಎನ್ನಲ್ಲಿ ದಿನ ಐಕೆ ನಾನು.
ಮಿತ್ತುಡು ಕುಡ ಮಿತ್ತುಡು ಸ್ಟೆಪ್ ಮಿತ್ತ್ ಕುಡ ರಡ್ಡ್ ರೂಮ್ ಇತ್ತುಂಡು. ಡಬಲ್ ಫ್ಲೋರ್ ಪನ್ಪೆರತೆ ಅಂಚ. ಲಾಯ್ಕ್ ಇತ್ತುಂಡು. ಮಿತ್ತ್ ರಡ್ಡ್ ರೂಮ್ ಇತ್ತುಂಡು, ಲಾಯ್ಕ್ ಇತ್ತುಂಡು. ರಡ್ಡ್ ರೂಮ್ ಲಾಯ್ಕ್ ಇತ್ತುಂಡು. ಬೊಕ ಪಿದಯ್ಡ್ ಬಾಲ್ಕನಿ ಇತ್ತುಂಡು. ಉಂದು ಟಾಯ್ಲೆಟ್. ಪಿದಯ್ಡ್ ಬಾಲ್ಕನಿ ಲ ಓಪನ್ ಪ್ಲೇಸ್ ಅಲ್ಲಿ ಉಂದು ಲಾಯ್ಕ್ ಇತ್ತುಂಡು. ಬಾಲ್ಕನಿ ಪೂರ ಶೋಕು ಇತ್ತುಂಡು. ಇಲ್ಲ್ ಎಂಚ ಇತ್ತುಂಡು, ಸಖತ್ ಉಂಡತೆ. ನಿಕ್ಲೆಗ್ ಇಷ್ಟ ಆದಿತ್ತ್ಂಡ ಉಂದು ಕಮೆಂಟ್ ಮಲ್ಪುಲೆ, ಇಲ್ಲ್ ಎಂಚ ಉಂಡು ದಾದ ಪಂದ್. ಇತ್ತೆ ಬಡ ಆವೊಂದುಂಡು. ಸೊ ನನ ವಣಸುಗು ಪಿದಡ್ನಿ. ದಾದ ದಾದ ಐಟಮ್ ಉಂಡು ತೂಕ ಬಲೆ. ತೂಲೆ, ಸುಮಾರ್ ಬಗೆ ಉಂಡು.
ಮಸ್ತ್ ಬಗೆ ಇತ್ತಂಡ್. ತೂನಗನೇ ಬಾಯಿಡ್ ನೀರು ಬರ್ಪಿಲಕೊಂಡು. ಬಲೆ ಟೇಸ್ಟ್ ಮಲ್ಪುಗ. ಸಕ್ಕದುಂಡು. ಎಂಕ್ ಮಸ್ತ್ ಇಷ್ಟ ಆಂಡ್ ವಣಸ್. ಕುಡ ಐಸ್ ಕ್ರೀಮ್ ಇತ್ತುಂಡು. ಐಸ್ ಕ್ರೀಮ್ ಬಾರಿ ಶೋಕು ಇತ್ತು.
ನನ್ನ ಫ್ರೆಂಡ್.
<laughs>
Okay, bye, thank you.
ಮುಲ್ಪ ಕುಕ್ಕುಂಡು ಗಾಯ್ಸ್. ಎಂಕುಲು ಒಂಜಿ ಮೆಲ್ಲ ಟ್ರೈ ಮಲ್ಪುಗ, ದೆಪ್ಪರೆ ಆಪುಂಡ ಅಂದ್. ಒಂಜಿ ಕುಕ್ಕು ತಿಕ್ಕಂಡು ಗಾಯ್ಸ್. ಆ ವೀಡಿಯೋ ಮಲ್ಪರೆ ವೀಡಿಯೋ ಆಯಿನೇ ಇಜ್ಜಿ. ವೀಡಿಯೋ ಮಲ್ಪರೆ ಪಂದಿತ್ತೆ, ಆ ವೀಡಿಯೋ ಆನ್ ಆಯ್ತು.
ಒಂಜಿ ಕುಕ್ಕು ತಿಕ್ಕಂಡು, ಬೊಕ ಎಕ್ಕುಜಿ, ಸಾಕಾಪುಂಡು ಎಕ್ಕುಜಿ. ಸೊ ಒಂಚ ಗೆತ್ತುಜಿ ಎಂಕುಲು. ಒಂಜಿ ತಿಕ್ಕಂಡು ನಾನು ಪಿದಾಡ್ನಿ ಇಲ್ಲಗ್. ಸೊ ಬಾಯ್, ಇಲ್ಲಗ್ ಪೋದೆ ಅಂತ ಇಪ್ಪ ನಿಕ್ಲೆ ವ್ಲಾಗ್ ಇಲ್ಲ ಪೋದೆ ಎಂಡ್ ಮಲ್ಪೆ. ಮುಲ್ಪನೆ ಚೂರು ಮಿತ್ತೊಂಜಿ ಲೈಮ್ ಸೋಡಾ ಪರ್ರೆ ಅಂದ್ ಬತ್ತ.
ಲೈಮ್ ಸೋಡಾ ಆತ್ ಎಡ್ಡೆ ಇತ್ತುಜಿ. ಐಕ್ ಚೀಪೆಲ ಇತ್ತುಜಿ, ಉಪ್ಪುಲ ಇತ್ತುಜಿ. ಆತ್ ಪನ್ಪಿನಾತ್ ಲಾಯ್ಕ್ ಇತ್ತುಜಿ.
ಓಕೆ ಗಾಯ್ಸ್, ಇಲ್ಲಾಗ ಬರ್ತೈತೆ. ಯಾನು ಒಂದು ವ್ಲಾಗ್ ವಿಡಿಯೋಗೆ ಎಂಡ್ ಮಲ್ಪೆ. ಇತ್ತೆ ಬತ್ತೀನಿ, ಫುಲ್ ಸಾಕಂಡು. ಪೋನಾಗ ಎಂಚ ಮೇಕಪ್ ಇತ್ತು. ಇತ್ತೆ ಬನ್ನಾಗ ಸೆಕೆಕ್ ಫುಲ್ಲು ಸಾಕಾತನು. ಫುಲ್ಲು ಫುಲ್ ತುಲೆ. ಪೋನಾಗ ಎತ್ತು ಮೇಕಪ್ ಆದಿತ್ತು, ಪಿರ ಬನ್ನ ಪೂರ ಮೇಕಪ್ ಪೋತುಂಡು. ಸೊ ಯಾನ್ ಎಂದು ವ್ಲಾಗ್ ಇಡೆ ಗಿಡ ಎಂಡ್ ಮಲ್ತೊಂದುಲ್ಲೆ. ನಿಕ್ಲೆಗ್ ಒಂದು ವೀಡಿಯೋ ಇಷ್ಟ ಆದಿತ್ತಂಡ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಅಂಚನೆ ಕಮೆಂಟ್ ಮಲ್ಪಲೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪಲೆ. Thank you so much, bye.